ಯಾರೋ ನಗೋ ಸತ್ ಕೇಳಿಸಿತ್ತಲ್ಲ, ಯಾರಿರ್ಬಹುದು? ಬಿಡು, ಇದ್ರ ಬಗ್ಗೆ ಎಲ್ಲ ನಾನು ಜಾಸ್ತಿ ಯೋಚನೆ ಮಾಡಬಾರ್ದು. ಇಂಥ ಮಾಯೆಗಳೆಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ನನ್ನನ್ನ ವಿಚಲಿತ ಮಾಡೋಕೆ ಇದು ಒಂದು ತಂತ್ರ ಆಗಿರುತ್ತೆ. ಇದ್ರ ಉದ್ದೇಶ ಭಯ ಪಡಿಸ್ಬೇಕು ಅನ್ನೋದು ಇರ್ಬೋದು. ಆದ್ರೆ ನಾನು ದುರ್ಮುಖಿ, ಇಂಥದ್ನೆಲ್ಲ ಎಷ್ಟ್ ನೋಡಿಲ್ಲ.
ಹ್ಮ್ ಏನಿವತ್ತು ಇಬ್ರು ಸೇರಿ ಏನೋ ವಿಶೇಷ ಮಾಡ್ತಿರೋ ಹಾಗಿದೆ.
ಶಂಭು ಅಣ್ಣ, ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಬಗೆ ಬಗೆಯ ಭಕ್ಷ್ಯ ತಿಂದಾಗಿದೆ ಅಲ್ವಾ? ಈಗ ಜೀರ್ಣ ಆಗ್ಬೇಕಲ್ವಾ?
ಆದ್ರೂ ಒಳ್ಳೆ ಪರಿಮಳ ಬಂತು, ಅದಕ್ಕೆ ಈ ಕಡೆ ಬಂದೆ.
ನಿಮ್ಗೂ ಚಾಮರ ಸ್ವಾಮಿಗಳೇನಾದ್ರು ತಲೆ ಮೇಲೆ ಕೈ ಇಟ್ರಾ ಹೇಗೆ? ನೀವು ತಿಂಡಿಪೋತ ಆಗಿರೋ ಹಾಗಿದೆ.
ಅಯ್ಯಯ್ಯೋ, ಹಾಗೇನಾದ್ರೂ ಅಂದ್ಕೊಂಬಿಟ್ಟಿಯ ಮತ್ತೆ? ನಾನು ತಿನ್ನೋದೇ ಹಿತಮಿತವಾದ ಆಹಾರ. ಎಲ್ರಿಗೂ ಉಪಹಾರ ವ್ಯವಸ್ಥೆ ಆಗಿದೆಯಲ್ವೋ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಹಾಗಿದ್ರೆ ಸರಿ.
ಸುಶೀಲಾ, ಒಂದು ಮಾತು.
ಹೇಳಿ ಅಣ್ಣ.
ನೀನು ನನ್ನ ಬಾಯಿ ತುಂಬ ಅಣ್ಣ ಅಂತ ಕರಿತೀಯ. ನಾನು ಅಣ್ಣನ ಸ್ಥಾನದಲ್ಲಿ ನಿಂತು ನಿನಗೊಂದು ಮಾತು ಹೇಳಿದ್ರೆ ನೀನು ಕೇಳ್ತೀಯ ಅಲ್ವಾ?
ನೀವು ನನ್ನ ಜೊತೆ ಮಾತಾಡಕ್ಕೆ ಇಷ್ಟೊಂದು ಪೀಠಿಗೆ ಬೇಕಾ? ಖಂಡಿತ ಹೇಳಿ ಶಂಭು ಅಣ್ಣ.
ನೀನು ಸದಾಶಿವನ್ನ ಪ್ರೀತಿಸ್ತಿರೋ ವಿಚಾರ ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತಿದೆ.
ನಿನ್ನನ್ನು ಎಲ್ಲರೂ ಗೌರವಿಸ್ತಾರೆ ಸುಶೀಲಾ. ಹೀಗಾಗಿ ಆ ವಿಷಯದ ಬಗ್ಗೆ ಯಾರೂ ವಿಶೇಷವಾಗಿ ಮಾತಾಡೋಕೆ ಹೋಗಿಲ್ಲ.
ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕು. ಇದು ನಿನ್ನ ಜೀವನದ ವಿಚಾರ ಆಗಿರೋದ್ರಿಂದ ಹೇಗೆ ಹೇಳಿದ್ರೆ ಸರಿ ಅಂತ ನನಗೆ ಗೊತ್ತಾಗ್ತಿಲ್ಲ.
ನೀವೆಲ್ಲ ಇಷ್ಟು ದಿನ ನನಗೆ ಮಾರ್ಗದರ್ಶನ ಕೊಟ್ಟೋರು, ನನ್ನ ಜೊತೆ ಮಾತಾಡೋಕೆ ನೀವು ಇಷ್ಟೆಲ್ಲ ಹಿಂದೇಟ್ ಹಾಕಿದ್ರೆ ನಂಗೊಂಥರ ಮುಜುಗರ ಆಗುತ್ತೆ. ಹೇಳಿ ಅಣ್ಣ, ನೀವು ಏನು ಹೇಳಿದ್ರು ಕೇಳ್ತೀನಿ.
ನಾನು ಒಬ್ಬ ಅನಾಥ ಆಗಿದ್ದವನು. ರೇವತಿನ ಪ್ರೀತಿಸಿ ಮದುವೆ ಆದೆ. ಆದರೆ ರೇವತಿ ಹತ್ರ ನನ್ನ ವಿಚಾರ ಎಲ್ಲ ಹೇಳ್ಕೊತಾ ಇದ್ದೆ. ಸುಶೀಲಾ, ಒಂದು ವಿಚಾರ ಹೇಳು, ನೀನು ನಾಳೆ ಸದಾಶಿವನ್ನ ಮದುವೆ ಆದರೆ ಎಲ್ಲಿರ್ತೀಯ?